ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವ ಮಹಾಕುಂಭಮೇಳದಲ್ಲಿ ಮೌನಿ ಅಮಾವಾಸ್ಯೆಯಂದು ಮೃತರಾದ ಬೆಳಗಾವಿಯ ನಾಲ್ವರ ಕಳೇಬರವನ್ನು ದೆಹಲಿಯಿಂದ ಬೆಳಗಾವಿಗೆ ತರಲಾಗುತ್ತಿದೆ. ದೆಹಲಿಯಲ್ಲಿ ರಾಜ್ಯ ಸರ್ಕಾರದ ವಿಶೇಷ ಪ್ರತಿನಿಧಿ ಟಿಬಿ ಜಯಚಂದ್ರ ಅವರು ಮೃತದೇಹಗಳನ್ನು ಬೆಳಗಾವಿಗೆ ತಲುಪಿಸಲು ಸೂಕ್ತ ವ್ಯವಸ್ಥೆ ಕಲ್ಪಿಸಿದರು. ಪ್ರಯಾಗ್ರಾಜ್ನ ಪುಣ್ಯ ಸ್ನಾನದಲ್ಲಿ ಪಾಲ್ಗೊಂಡಿದ್ದ ಕುಟುಂಬ ಸದಸ್ಯರೊಂದಿಗೆ ಅವರು ಚರ್ಚಿಸಿದರು. ನಂತರ ಜಯಚಂದ್ರ ನಂತರ ಜಯಚಂದ್ರ ಮೃತದೇಹಗಳನ್ನು ಪ್ರಯಾಗ್ರಾಜ್ನಿಂದ ದೆಹಲಿಗೆ ಆಂಬ್ಯುಲೆನ್ಸ್ ಮೂಲಕ ತರಲಾಗಿದೆ. ಸರ್ಕಾರದಿಂದ ಸಾಧ್ಯವಿರುವ ಸಹಕಾರ ಮತ್ತು ನೆರವು ನೀಡಲಾಗುತ್ತದೆ ಎಂದು ಹೇಳಿದರು.
ಪ್ರಯಾಗ್ರಾಜ್ಗೆ ಕಳೆದಂಥ ಸುಮಾರು ಅರವತ್ತು ಜನದಲ್ಲಿ ಅಲ್ಲಿ ಕಾಲ್ತುಳಿತಕ್ಕೆ ಸಿಲುಕಿ ನಾಲ್ಕು ಜನ ಸತ್ತಿದ್ದಾರೆ. ಅದರಲ್ಲಿ ನಾಲ್ಕು ಜನದಲ್ಲಿ ಅಲ್ಲಿಂದ ನಾ ಎರಡು ಬಾಡಿ ಮೊದಲು ಬಂತು. ಎರಡು ಬಾಡಿನ ಈಗಾಗಲೇ ಬೆಳಗಾವಿ ಫ್ಲೈಟಿಗೆ ಕಳಿಸ್ಬೇಕು ಅಂತ ಹೇಳಿ ಕಳಿಸ್ಕೊಟ್ಟಿದೆ. ಇನ್ನೆರಡು ಬಾಡಿ ಸದ್ಯಕ್ಕೆ ಬಂದಿದೆ. ಇನ್ನೆರಡು ಬಾಡಿ ರೆಡಿ ಆಗ್ತಕ್ಕಂಥದ್ದು ಇನ್ನೂ ಸ್ವಲ್ಪ ಟೈಮ್ ಆಗ್ತದೆ. ಇವತ್ತು ಬೆಳಗಾವಿ ಫ್ಲೈಟಿಗೆ ಕಳಿಸೋದಕ್ಕೆ ಸಾಧ್ಯ ಇಲ್ಲ, ಆಗಲ್ಲ. ಸಾಯಂಕಾಲ ಗೋವಾ ಫ್ಲೈಟ್ಗೆ ಕಳಿಸ್ತಕ್ಕಂಥ ಎಲ್ಲ ಸಿದ್ಧತೆಗಳು ನಡೆದಿದೆ.